ಹಲೋ ರೀ ಅದೇ ಪಾರ್ಸಲ್ ಹೇಳಿದ್ರಲ್ರಿ ಮೇಡಮ್ ರೀ ಆರ್ಡ್ರ್ ಹಾ ಲೊಕೇಶನ್ದಾಗೆ ರೀ ಮೇಡಮ್ ಅದ ಲೊಕೇಶನ್ ಹಾ ಮೇಡಮ್ ಇಲ್ಲೇ ಕುಮಾರ್ ಬಿಲ್ಡಿಂಗ್ನ ನೋಡಿ ಮೇಡಮ್ ನೀವೇ ಬರ್ರಿ ಅಲ್ರಿ ತೊಳಗಿತ್ರಿ ಬಿಲ್ಡಿಂಗ್ ಭಾಳ ನೀವೇ ಬರ್ರಿ ಆಯ್ತು ತೇಳ್ ಮೇಡಮ್ ಬರ್ತೀನಿ ರೀ ಜಳಕ ಮುಗಿಸ್ಬೇಡ್ರಿ ನಾನೇ ಬಂದು ಬೇಂದು ತಿಕ್ತೇನ್ರಿ ಬಂದ್ ತಳ್ರಿ ಮೇಡಮ್ ಬಂದೇರಿ ನೀವೇನ್ರಿ ಮೇಡಮ್ ನೀವು ಬರದ್ ಬಿಟ್ಟು ನಾನೇ ಬ್ಯಾಗ್ ಬಂದ್ರಿ ಸರಿ ಪರ್ಸಲ್ ಇಲ್ರಿ ಇದು ಹೆಣ್ಮಕ್ಳು ಆರ್ಡರ್ ಮಾಡಿದ್ರೆ ಹೆಣ್ಮಕ್ಳು ಇಲ್ಲ ರೀ ಹಣ ಆರ್ಡರ್ ಮಾಡಿದ್ದು ನಾನೇ ಹೆಣ್ಮಕ್ಳು ಅಂದ್ರೆ ಲಘು ತಂದು ಕೊಡ್ತಿರತ್ತೆ ಹೆಣ್ಮಕ್ಳಗೆ ಮಾತಾಡಿನ ಏನು ರೀ ಮಾತಾಡಿದ್ರು ನಾನೇ ಮಾತಾಡಿದಿರಿ ಅಂದ್ರೆ ಜಳಕನೇ ಮಾಡ್ಲತ್ತೀ ಈಗ ಹತ್ತು ಮಂದಿ ನೋಡಿರಿ ಇವತ್ತಿಗೆ ಕನ್ಸಲ್ ರೀ ನೀವು ಗಂಡಮಕ್ಳಿಗೆ ಅಂದ್ರೆ ಅಂದ್ರೆ ಆರ್ಡ್ರ್ ಲಘು ತಂದು ಕೊಟ್ಟಿರಿ ಹಿಸ್ಟ್ರಿ ಒಳಗೆ ಇಲ್ಲ ಟ್ರಾಫಿಕ್ ಜಾಮ್ ಆಯಿತು ಪಂಚರ್ ಆಯಿತು ಅಲ್ಲೇ ಆಯಿತು ಗಣಮಕ್ಳು ಆರ್ಡ್ರ್ ಮಾಡಿದ್ರೆ ನಿಮ್ಮ ಡಬ್ಬ್ಯಾಗೆ ಬಿದ್ದಿರ್ತೀವಿ ಹೆಣ್ಮಕ್ಳಿಗೆ ಅಂದ್ರೆ ಜಲ್ದಿ ತಂದು ಕೊಡ್ತೀರಿ ನಾ ಹಿಂಗೆ ಮಾತಾಡಿನತ್ತೆ ನಿಮ್ಮ ಹುಡುಗರಿಗೆ ಯಾರಿಗೇ ಹೇಳ್ಬೇಡ

ನಾವು ನಾವು ಹುಡುಗರು ನಾನು ಪಾರ್ಸಲ್ ಜಲ್ದಿ ತೊಗೊಕೊಡ್ದು ಹುಡುಗ್ಯಾರಂಗೆ ಮಾತಾಡಣ ಹೆಂಗೆ ತರ್ಸಿ ನೋಡಿನ ಇಲ್ಲಿ ಕರೆ ತಾಸ ತಾಸು ಗಟ್ಲೆ ಬಿದ್ದಿರ್ತದೆ ಅಲ್ಲೇ ಡಬ್ಬೆ ಹೇಗೆ ಅವ್ರ ಅಂಗಡಿಯವರು ಹಂಗೆ ಏನು ಹಂಗೆ ಮಾಡಿದ್ನೋ ನನಗವ ನಾ ತರ್ಸಿ ಒಳ್ಳೆ ಹಿಡಿತು ಹೋಗಿ ನಾಲ್ಕೈದು ಬಿಲ್ಡಿಂಗ್ ಹತ್ತಿ ಮ್ಯಾಗ ಹೋಗಿ ನಾಲ್ಕೈದು ಹತ್ತು ಹೋಗಿ ಗುಡ್ಗೇರಿದ್ದು ಹೋಗಲ್ಲ ಹುಡುಗರು ಇದ್ದರೂ ಹೋಗಲ್ಲ ಬ್ಯಾಂಕ್ ಇರ್ತೀನಿ ರೀ ರೈಲ್ವೆ ಗೇಟ್ ಬಿದ್ದದ ಬರ ಆಗ್ತೀನಿ ರೀ ಟ್ರಾಫಿಕ್ನಾಗೆ ಇದ್ದೀನಿ ರೀ ಬಂದೆ ಹಾಂ ಬಂದೆ ಬಂದೆ ರೀ ಎರಡನೇ ನಿಮಿಷದ ಬಂದಿರ ಇಲ್ಲ ಟ್ರಾಫಿಕ್ನಾಗೆ ಸಿಕ್ಕೊಂದಿನಿ ರೀ ಇಲ್ಲಿ ಬರ್ತೀನಿ ರೀ ಮೇಡಮ್ ಬರ್ತೀನಿ ರೀ ಡೆಲಿವರಿ ರೀ ಪಾರ್ಸಲ್ ತಂದಿದ್ದಾರೆ ಆರ್ಡರ್ ಮಾಡಿದ್ರು ರೈಟ್ ತಗೊಳ್ಳಿ ರೈಟ್ ತಗೊಂಡು ಒಂದು ಒಂದೆರಡು ಎರಡು ಹೆಜ್ಜೆ ಮುಂದೆ ಬಂದ್ರೆ ಕಲ್ಪವೃಕ್ಷ ಅಂತ ಮನೆ ಇದೆ ಸರಿ ಮೇಡಮ್ ಮೇಡಮ್ ಮನೆ ಆಚೆ ಕಡೆನೇ ಇದೆ ಹಾ ಹಾ ಬಂದ್ರೆ ¡Dios yo no puedo no hablar que la verdad! ¡Oh, qué tal! ¡Oh, qué tal! ¡Me lo que aseguré! ¡Eh! ¡Tú corremos, tú corremos! no puedo hablar de la verdad! ¡Te gulé! ¡Me puedo maté! ¡Fui a Getty! ¡Para NO change! ಈ ಮನೆಯಲ್ಲಿ ನಾನು ಒಬ್ಬಳೇ ಇರ್ತೀನಿ ನನಗೆ ಸ್ವಲ್ಪ ಮಾರ್ಕೆಟಿಗೆ ಹೋಗಬೇಕಾಗಿತ್ತು ಸ್ವಲ್ಪ ರೇಷನ್ ತರಕಾರಿ ಎಲ್ಲ ತರಬೇಕಾಗಿತ್ತು ಇಫ್ ಯು ಡೋನ್ ಮೈಂಡ್ ನೀವು ಸ್ವಲ್ಪ ಹೋಗಿ ತಂದು ಕೊಟ್ಟಿತ್ತು ಅಲ್ಲದೆ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟೆ ಅಂತ ಹೇಳಿ ಎರಡು ನೂರು ರೂಪಾಯಿ ಕೆಲಸ ಮಾಡಿಸಕ್ಕತ್ತಿಲ್ಲ ಅದಕ್ಕೆ ನೀನು ಮಾಡ್ತಿದ್ದರೆ ಹೋಗ್ಬೇಕಿತ್ತು ಅಯ್ಯೋ ಏನು ಪರವಾಗಿಲ್ಲ ನಾನು ಐವತ್ತು ರೂಪಾಯಿ ಎಕ್ಸ್ಟ್ರಾನೇ ಕೊಡ್ತೀನಿ ಇಲ್ಲ ಒಂದು ಎರಡು ನಿಮಿಷ ಅಲ್ವಾ ವಾಪಸ್ ಬರೋಕ್ಕೇನ್ ಮಾಡ್ತೀನಿ ನಿಮ್ ನಂಬರ್ ಇದೆಯಲ್ಲ ಕಂಪ್ಲೇಂಟ್ ಮಾಡ್ತೀನಿ

ಹಾಗೆ ಬರುವಾಗ ಒಂದು ಎಳ್ನೀರ್ ತಗೊಳ್ಳಿ ಜೊತೆಗೆ ಅಲ್ಲೇ ಮೆಡಿಕಲ್ ಶಾಪಲ್ಲಿ ಒಂದು ಸ್ವಲ್ಪ ನಾನು ಟ್ಯಾಬ್ಲೆಟ್ ನ ತಗೊಂಡ್ಬಿಡಿ ಸಾಕು ಸಾಕು ಹಚ್ಚಿರಿ ಮೇಡಮ್ ನೂರು ರೂಪಾಯಿ ಅಂತೇಳಿ ಸಾವಿರ ರೂಪಾಯಿ ಐಟಮ್ ಮೆಡಿಕಲ್ ಅಂತೀರಿ ಎಳ್ನೀರು ಅಂತೀರಿ ಸೂಪರ್ ಮಾರ್ಕೆಟ್ ಅಂತೀರಿ ಸಾಕಾಗಿ ಹೋಯ್ತೀರ ನನಗೆ ನಡೀತೀನಿ ನೂರು ರೂಪಾಯಿ ತೊಗೊಂಡು ಅಂದ್ಕೊಡ್ರಿ ಓಕೆ ನಾ ಹಾಂ ಕೊಡ್ತೀನಿ ನೀವು ಕೂತ್ಕೊಳ್ಳಿ ಕುಂದಲ್ರಿ ಮತ್ತೆ ಆ ಕೂತ್ಕೊಳ್ಳಿ ತಂದು ಕೊಟ್ಬಿಡ್ತೀನಿ ನೀವು ಕೆಲಸ ಏನು ಮಾಡ್ತೀರಿ ಮೇಡಮ್ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಬೆಂಗಳೂರಲ್ಲಿ ಕೆಲಸ ಇರೋದು ಇಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀನಿ ಅದೇ ನೂರು ರೂಪಾಯಿ ಕೊಟ್ಟ್ರುಕ್ಕೆ ನಾನು ಕುಸ್ತಿನಿ ಕುತ್ಕೊಳ್ಳಿ ಯಾಕೆ ನೆಕ್ಸ್ಟ್ ಟೈಮ್ ಯಾವಾಗ್ಲಾದ್ರೂ ಬೇಕು ಅಂದ್ರೆ ಹೀಗೆ ತಂದ್ಕೊಳ್ತಿರಾ ಹೇಳ್ರಿ ಟ್ರೀ ಇಂದ ತಂದ್ಕೊಟ್ರಿಕ್ಕೆ ಅಾ ನನಗೂ ತುಂಬಾ ಹೆಲ್ಪ್ ಆಗುತ್ತೆ ನೀವು ಹೀಗೆ ತಂದ್ಕೊಟ್ರ್ರೆ ನಿಮ್ಮ ಅಪ್ಪ ಅವೆಲ್ಲ ಇದ್ದಾರೆ ಬೆಂಗಳೂರಲ್ಲೇ ಇರ್ತಾರೆ ಹು ಇಲ್ಲ ಇಲ್ಲ ನಾ ಹೋಗ್ತಿದ್ದೆ ನಾನು ಕಳಿಸಿದ ಆರ್ಡರ್ಸ್ ಇದ್ದರೆ ಹಾ ಹಾ 100 ರೂಪಾಯಿ ಕೊಟ್ಬಿಡ್ರಿ ಹೋಗ್ತೀನಿ ನಾನು ಕೊಡ್ತೀನಿ ನನಗೆ ಇಲ್ಲೇ ಸ್ವಲ್ಪ ಕೋರ್ಟ್ ಹತ್ರ ಕೆಲಸ ಇದೆ ನಿಮಗೆ ಏನು ಪರವಾಗಿಲ್ಲ ಅಂದ್ರೆ ನಾನು ಒಂದ್ ಸ್ವಲ್ಪ ಕೋರ್ಟ್ ಹತ್ರ ಬಿಟ್ ಬಿಡ್ತೀರಾ ಪ್ಲೀಸ್ ಇಲ್ಲ ಕೆಲಸ ಇದ್ರೆ ನನಗೆ ಆ ಪ್ಲೀಸ್ ಪ್ಲೀಸ್ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಇಲ್ಲ ನನಗೆ ಕೆಲಸ ಸ್ವಲ್ಪ ನಾ ಹೋಗ್ತೀನಿ ಅಲ್ಲಿ ಪ್ಲೀಸ್ ಪ್ಲೀಸ್ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಪ್ಲೀಸ್ ए ले देना बुड्थ नेड़ बुड्थ अद निम नंबर आदे इल रे हां हां व्हाट्सएप इ देन रे हां व्हाट्सएप इ नंबर अवन नंबर 20 निमशा क्या कक मामान करकों देले उंटी एई ಮಾಮಾ ಅಲ್ಲ ಕಣೋದು ಬನ್ ಫ್ರೈ ಚಾಕ್ಲೇಟ್ ಇದ್ರೆ ಕೂಡ ಗೊತ್ತಿಲ್ಲ ಹುಡುಗರು ಮಾಮಾಗೆ ಮಾತಾರ ನೋಡ್ರಿ ಅವ್ರು ನಮ್ ಪಕ್ಕದ ಮನೆ ಹುಡುಗ್ರ

ಹಲೋ ಅಣ್ಣ ನಾ ಅದು ಟೊಮ್ಯಾಟೊ ಡೆಲಿವರಿ ಮದುವೆ ಅದ ರೀ ಪಾರ್ಸಲ್ ಅಣ್ಣ ಎಲ್ಲಿ ಬರಲ್ರಿ ಹಾಂ ಮಾಡಿದ್ರಲ್ಲ ರೀ ಅಣ್ಣ ಇಲ್ಲೇ ನಿಂತೀನಿ ರೀ ಇಲ್ಲಿ ಬೈಕ್ ಕ್ಯಾಂಪಿನ ನೀವೇನು ರೀ ಅಣ್ಣ ಬರ್ರಿ ಅಣ್ಣ ಇಲ್ಲ ನಾನೇನು நம்ம தம்மா நீங்கள் தவிர நம்ம தம்மா நம்ம நம்ம தம்மா நாய் கொடுக்குது ஏனா ஃபோன் அவன ஆட்ரு வர

ಯಾಕೋ ಯಾಕೆ ಜಗತ್ತೀಗ ಏನ್ ಚಂದ ಕೇಳಬೇಕಿಲ್ಲ ನಾನ್ ಮಾಡಿ ಅವ್ ನಿಮ್ ತಾಮ್ ಸಣ್ಣ ಕುಲ್ಪತ್ರ ಅವ ಆರ್ಡರ್ ಮಾಡಿದ್ದೆವು ನಾ ಬಡಿತ ಬಡತೀವಿ ನೋಡಿವ ಅವ ಆರ್ಡರ್ ಮಾಡಿದ್ರೆ ಆಯ್ತು ಅವ್ನ್ ಸ್ವಲ್ಪ ಬುದ್ಧಿಲ್ರಿ ಅವನಿಗೆ ಅದು ಸಣ್ಣ ಹುಡುಗ ಬುದ್ಧಿ ಇಲ್ಲಪ್ಪ ಅದು ತಗೊಂಡು ಏನ್ ಮಾಡುದು ನಾವು ದಿನ ರೊಟ್ಟಿ ಅವನಿಗೆ ತಿನ್ನೋದ್ರ ರೆಡಾಗಿ ನಮಗ ಅದನ್ ತಗೊಂಡ್ ಆರ್ಡರ್ ಹಾಕಿ ಮಾಡಿ ತಿನ್ನೋರ್ ಅಂತ ಅಲ್ ನೋಡ್ರಿ ಹೊಳೆ ಒಯ್ದ್ ಬಿಡ್ರಿ

ಅವನಿಗೆ ತಿಳಿಯಂಗಿಲ್ಲ ನೀವು ಹಂಗೆ ಮಾಡ್ತಿರಿ ನಾವು ದುಡ್ಕೊತೇ ಸುಮ್ ಕುಂದ್ರ ಗಪ್ಪ ಇರೋ ಅವನು ಮೈ ಮೇಲೆ ಹೆಂಗ ಸುಮ್ ಎಲ್ಲ ಬಿಟ್ಟು ಬಿಡಪ್ಪ ಹೋಲ್ ನಾನೇ ಕೈ ಮುಗಿತೀನಿ ಇರ್ಲಿ ಹೋಗ್ಬಿಡು ಹೋಗ್ಬಿಡು ಸುಮ್ ಎದ್ರ ಜ ಮಾಡ್ಕೋತೀರಿ ಹೋಗ್ಬಿಡು ನೀ ಸುಮ್ ಕುಂದ್ರ ಸುಮ್ ಬಾ ಬಾ ಸುಮ್ ಬಂದ್ ಅಪ್ಪೇ ಇವತ್ತು ನಿಂದು ಎದ್ದಿದಳಿಗೆ ಚೊಲೇ ಐತಿವತ್ತ ನೀನು ಅದಕ್ಕೆ ಬಿಟ್ವಿ ಎಲ್ಲ ಫೋಟೋ ಹೊಡ್ಕೊಂಡಿವಿ ನಿಂದ ನೆಂದ ಐತಿ ಮಗಳ ಊರು ಬಿಟ್ಟ ಕಳ್ಸ್ತೀನ ಫೋರ್ ಡೀಲರ್ ಬಿಟ್ಟು ನಿಂದ ಹಾ ಊರು ಬಿಟ್ಟ ಕಳಿಸ್ತೀನಿ ದುಡ್ಕೊತೀನೋ ಅಂತ ಕೈ ಬಿಟ್ರೆ ಹ್ಮ್ ನನ್ನ ಕುದ ಅಪ್ಪೇ ನಮ್ಮ ಹುಡುಗರು ಅಂದ ಫೋನ್ ಹಚ್ಚಿದ್ರಿ ಬಸ್ ಸ್ಟ್ಯಾಂಡ್ ಅಡಿಗೆಲ್ಲ ನೈಂಟಿ ಹೊಡೆದೋಗಿತಾರೆ ನಾ ಹುಷಾರ ಮಗಳ ನೋಡ ಯಾಡ ಬ್ಲೇಡ್ ಎಡಕ ಮುರಿದೋಗ್ತಾರೆ ನಿಂದು ನೋಡ ಅಪ್ಪೆ ಎಲ್ಲ కూడర్ కనదర్ 19 7 నేను ఎక్క సకాత్ర బస్ స్టాండ్ అటే నినా యాడ బంప్ ఆర్డర్ తోలే నడిసి ముక్ నాని అప్పే బా కుల్ల కొడితిని బరు నా కూదా అరే అలే నడి అవనా కుల సర్కల కి తోయత గడినా ముడూరు ఈ తలవరే పోయి కొన్ కాల్ మార్లా కాల్ మార్ థాంక్స్ చేల్ బిట్ల అథవా పేల్వా హలో ಹಾ ಮೇಡಂ ಹೇಳಿ ಐಮ್ ಬೈಕ್ ಓಡಸಕತ್ತಿದ್ದೆ ರೀ ನಿಂದ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಯ್ತು ಥ್ಯಾಂಕ್ ಯು ಸೋ ಮಚ್ ಹಾ ಥ್ಯಾಂಕ್ ಯು ಥ್ಯಾಂಕ್ ಯು ನಾನು ಕೆಲಸ ಮಾಡಿ ನಡ್ರೆ ತಲೆ ಕೆಲಸ ಬಿಟ್ಟು ಥ್ಯಾಂಕ್ ಯು ನಾನು ಕೆಲಸ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಕಾಫಿ ಆ ನಾ ಕಾಫಿ ಟೀ ಕುಡಿಯಲ್ರಿ ನಾನು ಹಾಲ್ ಕುಡಿತೀನಿ ಸರಿ ಸರಿ ಮತ್ತೆ ಸಮಾಚಾರ ರೀ ಮತ್ತೆ నా బైక్ కొడ్సినా మే మాట్తినా సరే మేడం వచ్చి నన్న గాడ మాట్లా ಮೇಡಮ್ ನಮಸ್ತೆ ಹಾಯ್ ಹೇಳಿ ಅದೇ ಕಾಲ್ ಮಾಡಿದ್ರೆ ನಾನು ಬೈಕ್ ಕೊಡ್ಸಾಕತ್ತಿದ್ದೆ ಅದಕ್ಕೆ ವಾಪಸ್ ಮಾಡಿದ್ರೆ ಓ ಪರವಾಗಿಲ್ಲ ಮತ್ತೇನಾರ ತಂದು ಕೊಡ್ಬೇಕಿತ್ತಂದ್ರೆ ಇಲ್ಲ ಇಲ್ಲ ನಿಮಗೆ ಥ್ಯಾಂಕ್ಸ್ ಹೇಳೋಣ ಅಂತ ಮಾಡ್ತೆ ಹೌದ್ರಾ ನೋ ನೋ ಇಟ್ಸ್ ಇಟ್ಸ್ ಮೈ ಡ್ಯೂಟಿ ಹೇಳಿರಿ ನಂದೇ ಕೆಲಸ ಮಾಡಿನಿ ರೀ ರೂಪಾಯಿ ಕೊಟ್ರೆ ಮನಿ ಡಸೆಂಟ್ ಮ್ಯಾಟು ನೀವು ಹೆಲ್ಪ್ ಮಾಡಿದ್ರಲ್ಲ ಅದು ಮುಖ್ಯ

ಮತ್ತೆ ರೀ ಮತ್ತೇನಿಲ್ಲ ರೀ ನೀವು ಹೇಳ್ಬೇಕು ನೀವು ಹೇಳಬೇಕು ಹೇಳಿ ನಮ್ದೇನಿಲ್ಲ ರೀ ನೀವು ಹೇಳ್ಬೇಕು ನಿಮ್ಮ ಅಪ್ಪ ಅಮ್ಮ ಎಲ್ಲ ಎಲ್ಲಿರ್ತಾರೆ ನಮ್ಮ ಅಪ್ಪ ಅಮ್ಮ ಊರಾಗ ಇರ್ತಾರೆ ರೀ ನಾಲ್ಕು ಎಕರೆ ಹೊಲ ಇದ್ರಿ ನಮ್ಮ ಅಪ್ಪ ಬಿತ್ತಾರೆ ರೀ ನಮ್ಮ ಅವ್ವ ಕಿತ್ತಲ್ರಿ ಅದೇ ನಡ್ದದ ರೀ ನಾವು ಬಿತ್ತುಕಿತ್ತು ಅಂದ್ರೆ ನಮ್ಗೇನು ಆಗುವುದಿಲ್ಲ ಅಂತೇಳಿ ಬಂದು ನಾವು ಇಲ್ಲಿ ಮೂರು ಮಂದಿಗೆ ತಿನ್ಸೋದು ಉಣ್ಸುದು ಮನಗ್ಸುದು ಮಾಡಾಕತ್ತೀವಿ ಓಕೆ ಓಕೆ ಮತ್ತೆ

ಗುಡ್ ನೈಟ್ ಕೇರ್ ಬೈ ಬೈ ಇದೇನು ಹರಂಗ್ ಕಾಣ್ತದಿ ಸ್ವಲ್ಪ

ಟೈಮ್ ಏನಾಗಿದೆ ಈಕೀಗ ಏನು ಹತ್ತಿದೆ ಮಾಡೋ ಟೈಮ್ದಾಗ ಈಗ ಮಸಾಲೆ ದೋಸೆ ಬೇಕಂತ